ಇದು ಕೇವಲ ಈ ಕಾರವಾರದ ಕಥೆಯಲ್ಲ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರಿನಲ್ಲೂ ಕೂಡ ಮಳೆ ಆರ್ಭಟ ಬಹಳ ಜೋರಾಗಿದೆ. ಬಿಟ್ಟು ಬಿಟ್ಟು ಬರ್ತಾ ಇರುವಂತ ಮಳೆಯಿಂದಾಗಿ ವಸತಿ ಪ್ರದೇಶಗಳು ಕೂಡ ದ್ವೀಪದಂತಾಗಿದೆ. ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ ಜೋರು ಮಳೆಯಿಂದ, ಬನ್ನಿ ರಿಪೋರ್ಟಲ್ಲಿ ನೋಡ್ಕೊಂಬೋಣ.
ಕಾಫಿನಾಡು ಚಿಕ್ಕಮಗಳೂರಿನ ಮಲೆನಾಡು ಮತ್ತು ಪಶ್ಚಿಮಘಟ್ಟ ಸಾಲಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು. ಶೃಂಗೇರಿ ಶಾರದಾ ಮಠದ ಸುತ್ತಮುತ್ತಲ ಪ್ರದೇಶ ಏನಿದೆ ಅದು ಸಂಪೂರ್ಣವಾಗಿ ನೆರೆಯ ಆತಂಕ ಸೃಷ್ಟಿಯಾಗಿರುವಂತ.
ಉಡುಪಿ ಜಿಲ್ಲೆಯ ಗ್ರಾಮೀಣ ಪ್ರದೇಶದಲ್ಲಿ ನೆರೆಯ ಹಾವಳಿಯಿಂದ ಸಾಕಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇದೆ ಅಂತ.
ಮಂಗಳೂರಿನಲ್ಲಿ ಕೇವಲ ಮಳೆ ಮಾತ್ರ ಅಲ್ಲ, ಅಬ್ಬರದ ಗಾಳಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬೀಸ್ತಾ ಇರುವಂತದ್ದು.
ಜಲರಾಶಿ, ಕಣ್ಣು ಹಾಯಿಸಿದ ಕಡೆಯೆಲ್ಲ ಕಣ್ಣೀರ ಮಳೆ, ಊರಿಗೆ ಊರೇ ದಿಗ್ಬಂಧನ, ಬದುಕೋ ನೀರು ಪಾಲು. ಅಬ್ಬಬ್ಬ, ಒಂದೊಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ಇದೆಂತ ಅವಾಂತರಗಳ ಸುರಿಮಳೆಯಪ್ಪ ಅಂತ ಅನಿಸುತ್ತಿದೆ. ಮುಂಗಾರು ಅಬ್ಬರದಿಂದ ಕರಾವಳಿಯಂತೂ ಬಿಲಬಿಲ ಅಂತ ಒದ್ದಾಡ್ತಿದೆ. ರಾತ್ರಿ ಆದ್ರೆ ಸಾಕು ನೆಮ್ಮದಿಯಾಗಿ ಮಲಗುವಂತಿಲ್ಲ, ಬೆಳಗಾದ್ರೆ ಹೊರಗೆ ಬರುವಂತಿಲ್ಲ ಅನ್ನೋ ಸ್ಥಿತಿ ಇಲ್ಲಿನವರದ್ದಾಗಿದೆ. ಸೀನ್ ನಂಬರ್ ಒನ್, ಮುಳುಗಿದ ದೇಗುಲದ ಪಾರ್ಕಿಂಗ್, ಅಂಗಡಿಗಳ ಜಲಸಮಾಧಿ. ಈ ದೃಶ್ಯವನ್ನ ಒಮ್ಮೆ ನೋಡಿ, ಇದೇನ್ ರಸ್ತೆಯೋ ಅಥವಾ ನದಿಯೋ ಅಂತ ಭಾಸವಾಗುವಂತಿದೆ. ದೋ ಅಂತ ಸುರಿದ ಮಳೆಯಿಂದಾಗಿ ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ ತುಂಗಾ ನದಿಯ ಅಬ್ಬರ ಜೋರಾಗಿದೆ. ಶಾರದಾಂಬೆ ದೇಗುಲದ ಪಾರ್ಕಿಂಗ್ ಹಾಗೂ ಕಿರಾಣಿ ಅಂಗಡಿಗಳಿಗೆ ಜಲ ದಿಗ್ಬಂಧನ ಬಿದ್ದಿದೆ. ಅಂಗಡಿಯಲ್ಲಿದ್ದ ವಸ್ತುಗಳೆಲ್ಲ ಜಲಪಾಲಾಗಿವೆ.
ಶೃಂಗೇರಿ ಶಾರದಾ ಮಠದ ಸುತ್ತಮುತ್ತಲ ಪ್ರದೇಶ ಏನಿದೆ ಅದು ಸಂಪೂರ್ಣವಾಗಿ ನೆರೆಯ ಆತಂಕ ಸೃಷ್ಟಿಯಾಗಿರುವಂಥದ್ದು. ಜೊತೆಗೆ ಶೃಂಗೇರಿಯ ಪಟ್ಟಣದ ಕುರುಬರಗೆರೆ ಏನಿದೆ ಈ ಒಂದು ಪ್ರದೇಶ ಸಂಪೂರ್ಣವಾಗಿ ತುಂಗಾ ನದಿ ಆಕ್ರಮಿಸಿಕೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ರಸ್ತೆ ಏನಿದೆ ಈ ರಸ್ತೆ ಗುರು ನಿವಾಸಕ್ಕೆ ಒಂದು ಸಂಪರ್ಕವನ್ನ ಕೊಡ್ತಾ ಇತ್ತು, ಆದರೆ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು.
ಸೀನ್ ನಂಬರ್ ಟೂ, ಕುಸಿದು ಬಿದ್ದ ಮನೆಯ ಮೇಲ್ಚಾವಣಿ, ನಿವಾಸಿಗಳ ಬಚಾವ್. ಮೂಡಿಗೆರೆ ತಾಲೂಕಿನ ಬಣಕಲ್ನ ಇಂದಿರಾ ನಗರದಲ್ಲಿ ದೊಡ್ಡ ದುರಂತವೇ ತಪ್ಪಿ ಹೋಗಿದೆ. ಮಳೆ ಹೊಡೆತಕ್ಕೆ ತಾಯಿರ ಅನ್ನೋರ ಮನೆಯ ಮೇಲ್ಚಾವಣಿ ಕುಸಿದು ಬಿದ್ದಿದೆ. ಮನೆಯಲ್ಲಿ ಯಾರೋ ಇಲ್ಲದ್ರಿಂದ ಅನಾಹುತ ತಪ್ಪಿದೆ. ಸೀನ್ ನಂಬರ್ ತ್ರೀ, ಕೊಪ್ಪ ಕಲ್ಲುಗುಡ್ಡೆ ರಸ್ತೆ ಸಂಪರ್ಕ ಬಂದ್.
ಕೊಪ್ಪ ತಾಲೂಕಿನಲ್ಲೂ ಮಳೆ ಅವಾಂತರ ಅಷ್ಟಿಷ್ಟಲ್ಲ. ಮಳೆ ಹೊಡೆತಕ್ಕೆ ನಾಗರಹೊಳೆಯಲ್ಲಿ ಒಳಹರಿವು ಹೆಚ್ಚಳ ಆಗಿದೆ. ಇದರಿಂದ ಕೊಪ್ಪ ಹಾಗೂ ಕಲ್ಲುಗುಡ್ಡೆ ನಡುವಿನ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಬಂದ್ ಆಗಿದೆ. ಸಿ ನಂಬರ್ ಫೋರ್, ಮಳೆಗೆ ಹೆದ್ದಾರಿ ಕುಸಿತ, ರಸ್ತೆ ಪಕ್ಕ ಪ್ರಪಾತವೇ ಸೃಷ್ಟಿ. ಚಿಕ್ಕಮಗಳೂರಿನ ಜಯಪುರ ಕೊಪ್ಪ ಸಂಪರ್ಕಿಸುವ ರಸ್ತೆ ಪಕ್ಕದಲ್ಲಿ ಕುಸಿತ ಉಂಟಾಗಿದೆ. ಇದರಿಂದ ಹೆದ್ದಾರಿ ಪಕ್ಕ ದೊಡ್ಡ ಪ್ರಪಾತವೇ ಬಿದ್ದಂತಾಗಿದೆ. ಸಿ ನಂಬರ್ ಫೈವ್, ಸರ್ಕಾರಿ ಶಾಲೆ ಸುತ್ತ ಜಲರಾಶಿ, ಕಂಗಾಲಾದ ಶಿಕ್ಷಕರ ಮಕ್ಕಳು. ಇಲ್ಲಿ ನೋಡಿ, ಇದು ಉಡುಪಿಯ ಬ್ರಹ್ಮಾವರ ತಾಲೂಕಿನ ಉಪ್ಪೂರು ಗ್ರಾಮದಲ್ಲೇ ಶಾಲೆಯ ಸ್ಥಿತಿ. ಸರ್ಕಾರಿ ಶಾಲೆ ಸುತ್ತ ನೀರು ಆವರಿಸಿರೋದ್ರಿಂದ ಕೆರೆಯೋ ಅಥವಾ ಭೂಪ್ರದೇಶವೋ ಅನ್ನೋ ಅನುಮಾನ ಕಾಡುತ್ತೆ. ಮಡಿಸಾಲು ಹೊಳೆ ಉಕ್ಕಿ ಹರಿದ ಪರಿಣಾಮ ಶಾಲೆ ಜಲಾವೃತವಾಗಿದೆ.
ಉಡುಪಿ ನಗರದ ಹೊರವಲಯ ಆಗಿರುವಂತಹ ಉಪ್ಪೂರು ಪ್ರದೇಶದಲ್ಲಿದ್ದೇವೆ. ಮಳೆಯಿಂದಾಗಿ ಶಾಲೆಗೆ ನೀರು ನುಗ್ಗಿರುವಂತಹ ಘಟನೆ ಕೂಡ ನಡೆದಿರುವಂತದ್ದು ನಾವು ಗಮನಿಸಬಹುದು. ಪ್ರತಿ ಮಳೆಗಾಲ ಸಂದ ಬಂದ ಸಂದರ್ಭದಲ್ಲಿ ಕೂಡ ಇದೇ ರೀತಿಯ ಸಮಸ್ಯೆ ಈ ಭಾಗದಲ್ಲಿ ಉಂಟಾಗುತ್ತೆ. ಒಂದು ಕಡೆಯಲ್ಲಿ ಸ್ವರ್ಣ ನದಿ ಹರಿಯುತ್ತೆ, ಮತ್ತೊಂದು ಸಲ ಮತ್ತೊಂದು ಬದಿಯಲ್ಲಿ ಮಡಿಸಾಲು ನದಿ ಹರಿಯುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಎರಡು ಪ್ರದೇಶಗಳು ಕೂಡ ಒಂದು ಆ ಒಂದು ನದಿ ಸೇರುವ ಜಾಗ ಆಗಿರೋದ್ರಿಂದ ಈ ರೀತಿಯ ಸಮಸ್ಯೆ ಪ್ರತಿ ವರ್ಷ ಉಂಟಾಗುತ್ತೆ.
ಸಿ ನಂಬರ್ ಸಿಕ್ಸ್, ಕಡಲ ಕೊರೆತ, ತೆಂಗಿನ ಮರ ಧರಾಶಾಹಿ, ನೆಲಕಚ್ಚಿದ ಮನೆಗಳು. ಮಂಗಳೂರಿನ ಕಡಲ ತೀರದಲ್ಲಿ ಜನಸಾಮಾನ್ಯರ ಬದುಕು ಕೇಳತೀರದಾಗಿದೆ. ಬಿರುಗಾಳಿ ಸಹಿತ ಮಳೆಗೆ ತೆಂಗಿನ ಮರಗಳು ಧರಾಶಾಹಿ ಆಗಿವೆ. ಅಷ್ಟೇ ಅಲ್ಲ, ಕಡಲ ಕೊರೆತಕ್ಕೆ ಮನೆಗಳು ಕುಸಿದು ಸಮುದ್ರ ಪಾಲಾಗಿವೆ. ಸಿ ನಂಬರ್ ಸೆವೆನ್, ಸಕಲೇಶ್ಪುರದಲ್ಲೇ ಮಳೆ ಆರ್ಭಟ, ರಸ್ತೆ ಬದಿ ಸಿಲುಕಿದ ಲಾರಿ. ಹಾಸನ ಭಾಗದಲ್ಲೂ ವರ್ಷಧಾರೆಯ ಅಬ್ಬರ ಜೋರಾಗಿದೆ. ಮಳೆಯಿಂದಾಗಿ ರಸ್ತೆ ಬದಿ ಕುಸಿತ ಶುರುವಾಗಿದೆ. ಸಕಲೇಶ್ಪುರದ ಬಳಿ ಅವೈಜ್ಞಾನಿಕ ಕಾಮಗಾರಿ ಹಿನ್ನೆಲೆ ರಸ್ತೆ ಬದಿ ಲಾರಿಯೊಂದು ಸ್ಕಿಡ್ ಆಗಿ ನಿಂತ ದೃಶ್ಯ ಕಂಡುಬಂತು.
ಏನು ಹಾಸನದಿಂದ ಮಂಗಳೂರಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲೂ ಕೂಡ ಹಲವಾರು ಕಡೆ ಭೂಕುಸಿತ ಆಗ್ತದೆ. ಮತ್ತೊಂದು ಕಡೆ ಒಂದು ಲಾರಿಯೇ ರಾಷ್ಟ್ರೀಯ ಹೆದ್ದಾರಿ ಸಿಲುಕಿರ್ತಕ್ಕಂಥ ಘಟನೆ ಕೂಡ ನಡೆದಿದೆ. ಏನು ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಸಮೀಪ ಏನು ಮಂಗಳೂರಿಂದ ಬೆಂಗಳೂರಿಗೆ ಹೊರಟಿದ್ದಂಥ ಲಾರಿಯೊಂದು ಈ ರಸ್ತೆಯಲ್ಲೇ ಹೂತ್ಕೊಂಡಿರ್ತಕ್ಕಂಥ ಘಟನೆ ನಡೆದಿದೆ. ನಾವು ನೋಡ್ತಾ ಇದ್ದೀವಿ, ಇವತ್ತು ಬೆಳಗ್ಗೆ ಆಗಿರ್ತಕ್ಕಂಥ ಘಟನೆ ಇದು. ಇದು ಬಾಳುಪೇಟೆ ಸಮೀಪ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಘಟನೆ ಆಗಿದೆ.
ಸಿ ನಂಬರ್ ಏಟ್, ನಂಜನಗೂಡಿನಲ್ಲಿ ಹದಿನಾರು ಕಾಲು ಮಂಟಪ ಅರ್ಧದಷ್ಟು ಮುಳುಗಡೆ.
ಕಬಿನಿ ಜಲಾಶಯದಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿದ್ರಿಂದ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದ ಸ್ನಾನಘಟ್ಟ ಮುಳುಗಡೆ ಆಗಿದೆ. ಹದಿನಾರು ಕಾಲು ಮಂಟಪ ಅರ್ಧದಷ್ಟು ಮುಳುಗಡೆ ಆಗಿದ್ದು ನದಿಗೆ ಇಳಿಯದಂತೆ ಎಚ್ಚರಿಕೆ ನೀಡಲಾಗಿದೆ. ಅದೇನೇ ಹೇಳಿ, ಬಿಟ್ಟು ಬಿಟ್ಟು ಬರ್ತಿರೋ ಮಳೆಯಿಂದಾಗಿ ರಾಜ್ಯದ ಹಲವು ಕಡೆ ಅವಾಂತರಗಳ ದರ್ಶನವೇ ಆಗ್ತಾ ಇದೆ. ಜನರಿಂದ ತುಂಬಿ ತುಳುಕುತ್ತಿದ್ದ ವಸತಿ ಪ್ರದೇಶಗಳು ಇಂದು ಜಲಸಮಾಧಿಯಾಗಿದ್ದು, ಜನರಂತೂ ಏಯ್ ವರುಣದೇವ ಸಾಕ್ ಮಾಡಪ್ಪ ನಿನ್ನ ಈ ಪ್ರತಾಪ ಅಂತ ಪ್ರಾರ್ಥಿಸುತ್ತಿದ್ದಾರೆ. Bureau report, T V nine.